ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ನಂಗ್ಲಿ ಪೊಲೀಸ್ ಠಾಣೆ ಮುಂದ್ಗಡೆ ನಮ್ಮ ವಿಶ್ವಕರ್ಮ ಜನಾಂಗದ ಮುಖಂಡರು ಮತ್ತು ಸಮುದಾಯದ ಮುಖಂಡರುಗಳು ಮತ್ತು ಬಹುಜನ ಸಂಘಟನೆ ಒಕ್ಕೂಟ ಏನು ಈಗಾಗಲೇ ತಾವು ಎಲ್ಲ ವಿಚಾರನೂ ಪಡ್ಕೊಂಡಿರ್ತೀರಿ. ನಾವು ಹೇಳೋದೊಂದೇನೆ, ನಮ್ಮ ತಾಲೂಕಲ್ಲಿ ಇಂಥ ಒಂದು ಹಲವಾರು ಘಟನೆಗಳು ನಡೀತಾ ಇದ್ದಾವೆ. ಎಂಥ ಘಟನೆಗಳು ಅಂತಂದರೆ ಜಮೀನು ವಿಚಾರಗಳಲ್ಲಿ ಮತ್ತು ದುಡ್ಡಿನ ವಿಚಾರಗಳಲ್ಲಿ ಬಹಳಷ್ಟು ಮೊನ್ನೆ ಮೊನ್ನೆನೂ ಸಹ ನಮ್ಮ Mulbagal ನಗರದಲ್ಲಿ ಇಡೀ ದೇಶಕ್ಕೆ ಗೊತ್ತಾಗೋ ರೀತಿ ಒಂದು ಆಸ್ತಿ ವಿಚಾರಕ್ಕಾಗಿ ಕೊಲೆ ಆಗಿರ್ತಕ್ಕಂಥ ಒಂದು ವಿಚಾರ. ಇದೂ ಅಷ್ಟೇ, ಏನು ಬಾಬಲಾಚಾರಿ ಅಂತೇಳಿ ಎಡಲ್ಲಿ ಗ್ರಾಮದ ಒಂದು ಟೀ ವ್ಯಾಪಾರಿ ಮಾಡ್ತಕ್ಕಂಥ ಒಂದು ಬಡ ಕಾರ್ಮಿಕ, ಅಂಥ ಒಂದು ಕಾರ್ಮಿಕನನ್ನು ಅಡ್ಡಗಟ್ಟಿ ಹೊಡೆದಿರ್ತಕ್ಕಂಥದ್ದು ಇದೊಂದು ನಾಚಿಕೆಗೇಡಿನ ಸಂಗತಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ಕೂಲಿ ಜೀವನ ಮಾಡ್ಕೊಂಡು ತನ್ನ ಜೀವನ ಪೋಷಣೆಗಾಗಿ ಏನೋ ಒಂದು ಮಾಡ್ತಾ ಇರ್ತಾರೆ ಅಂತಂದರೆ ಬೆಳಗಿನ ಜಾವ ಬಂದು ಆ ವ್ಯಕ್ತಿನ ಅಡ್ಡಗಟ್ಟಿ ಒಡೆದು ಹಿಂಸೆ ಕೊಟ್ಟು ಸಾಯಿಸ್ತೀವಿ ಅನ್ನೋ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದರೆ ಅವ್ರ ಮನಸ್ಥಿತಿಗಳು ಏನಿದ್ದಾವೆ ಅನ್ನೋದು ಕೂಡ ಜನ ಆಲೋಚನೆ ಮಾಡಬೇಕು. ಅವತ್ತೇ ನಾವು ಹೇಳಿದ್ದೀವಿ, ಏನು ಅವ್ರ ಗಲಾಟೆ ಆಗಿದ್ದ 3 ದಿವಸಕ್ಕೆ ನಾವು ಮೆಡಿಕಲ್ ಕಾಲೇಜ್ಗೆ ಹೋಗಿ ಆ ಒಂದು ಏಟು ತಿಂದಿರ್ತಕ್ಕಂಥ ವ್ಯಕ್ತಿನ ಹೋಗಿ ನೋಡಿದಾಗ ನಮಗೆ ಅಲ್ಲಿ ಕರಳು ಕೀಳೋ ರೀತಿ ಆಯಿತು. ಆ ಒಂದು ಹೊಲಿಗೆಗಳು ನೋಡಿ ಮತ್ತು ಆತನ ದೇಹವನ್ನು ನೋಡಿ ಆತನಿಗಾಗಿರ್ತಕ್ಕಂಥ ಅನ್ಯಾಯವನ್ನು ಅವತ್ತು ಸಂಜೆನೇ ನಾನು ಮಾನ್ಯ DYSP ಸಾಹೇಬ್ರ ಜೊತೆ ಅಲ್ಲೇನೆ ಸ್ಥಳದಿಂದನೇ ಫೋನ್ ಮುಖಾಂತರ ನಾನು ಮಾತಾಡಿದ್ದೀನಿ. ಆದಷ್ಟು ಬೇಗ ಈ ವ್ಯಕ್ತಿಗೆ ನ್ಯಾಯ ಸಿಗೋ ರೀತಿ ನ್ಯಾಯ ಕೊಡಬೇಕು, ಇಲ್ಲ ಅಂತಂದರೆ ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಇಲಾಖೆಯ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತ ಕೂಡ ನಾನು ಹೇಳಿದ್ದೀನಿ. ಹಾಗಾಗಿ ಈಗೇನು ತಾವಿರಲಿಲ್ಲ ಅಂತೇಳಿ ಹೇಳಿದಿರಿ, ಚಿತ್ರದುರ್ಗದ ಒಂದು ಕೆಲಸದ ಕಾರ್ಯವೈಖರಿ ಮೇಲೆ ಹೋಗಿದ್ದೀವಿ ಅಂತೇಳಿ ತಿಳಿಸಿದ್ದೀರಿ. ಅವತ್ತಿನ ದಿವಸ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಇಲ್ಲ ಒಂದು ಹೇಳಿಕೆ ತಗೊಳ್ಳಿಕ್ಕೆ ಹೋಗಿರ್ತಕ್ಕಂಥ ಪೊಲೀಸ್ ಪೇದೆ ಯಾರು ಅನ್ನೋದನ್ನು ತನಿಖೆ ಮಾಡಬೇಕು. ಅವರ ಹೇಳಿಕೆಯಲ್ಲಿ ಮೊದಲು ಹೇಳಿಕೆ ಏನು ತಗೊಂಡಿದ್ದಾರೆ, ನಂತರ ನಾವು ಸಂಘಟನೆ ಹೋಗಿ ಸಂಘಟನೆ ಆ ಒಂದು ವ್ಯಕ್ತಿ ಜೊತೆ ಮಾತಾಡಿ ಇಲಾಖೆಯ ಸಂಪರ್ಕಕ್ಕೆ ಬಂದ ಮೇಲೆ ಮತ್ತೆ ಏನು ಹೇಳಿಕೆ ಆಯಿತು, ಯಾಕೆ ಈ ರೀತಿ ವೈಫಲ್ಯಗಳು ಮಾಡ್ತಾರೆ, ಏನು ಇವ್ರು ಏನಾದ್ರೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಏನಾದ್ರೂ ಭೂಮಾಲೀಕರ ಪರವಾಗಿದ್ದಾರಾ, ಇಲ್ಲ ಬಡವರ್ಗದ ಪರವಾಗಿದ್ದಾರಾ, ಇಲ್ಲ ಮಿಡ್ಲ್ ಕ್ಲಾಸ್ ವರ್ಗದ ಪರವಾಗಿದ್ದಾರಾ ಅನ್ನೋದನ್ನು ಕೂಡ ತನಿಖೆ ಮಾಡಬೇಕು. ಒಂದು 108 ಅಂತೇಳಿ ಬರೆಯುವಂಥ ಒಂದು ಹೇಳಿಕೆನ 102 ಅಂತೇಳಿ ಬರೀತಾರೆ ಅಂತಂದರೆ ಇವ್ರ ಹೇಳಿಕೆ, ಇವ್ರ ಮನಸ್ಥಿತಿ, ಆ ಒಂದು ಭೂಮಾಲೀಕರ ಮನಸ್ಥಿತಿಗಳು ಏನಿದಾವೆ ಅನ್ನೋದನ್ನ ಆಲೋಚನೆ ಮಾಡಬೇಕಾಗಿದೆ. ಆದ್ದರಿಂದ ನಾವು ಬಹುಜನ ಸಂಘಟನೆಗಳ ಒಕ್ಕೂಟ ಒತ್ತಾಯಿಸೋದು ಒಂದೇನೆ, ಅನ್ಯಾಯ ಎಲ್ಲಾಗಿದ್ರೆ ಅಲ್ಲಿ ಬಹುಜನ ಸಂಘಟನೆಗಳ ಒಕ್ಕೂಟ ಇರ್ತದೆ. ಇದನ್ನ ಅರ್ಥ ಮಾಡ್ಕೊಬೇಕು. ಕೆಲವರು ಹೇಳ್ತಾ ಇರ್ತಾರೆ DSS ಅಂತಂದ್ರೆ ಒಂದೇ ಸಮುದಾಯದ DSS ಅಲ್ಲ ಇದು, ಯಾವುದೇ ವರ್ಗ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಸಮುದಾಯ ಆಗಿರ್ಬೋದು, ಅನ್ಯಾಯ ಎಲ್ಲಿ ಅನ್ಯಾಯಕ್ಕೆ ಒಳಪಟ್ಟಿರ್ತಾರೋ ಅಲ್ಲಿ ಬಹುಜನ ಸಂಘಟನೆ ಒಕ್ಕೂಟ ಇರ್ತದೆ. ಇದನ್ನು ಅರ್ಥ ಮಾಡಿಕೊಂಡು ಬಾಬುಲಾಚಾರಿಗೆ ಆಗಿರ್ತಕ್ಕಂಥ ಒಂದು ಅನ್ಯಾಯವನ್ನು ಕೂಡಲೇ ಮಾನ್ಯ ಅಧಿಕಾರಿಗಳು ಏನು ತಾವು ಇವತ್ತು ಮಾತು ಕೊಟ್ಟಿದ್ದೀರಿ, ಆ ಮಾತು ಪ್ರಕಾರ ಅವ್ರನ್ನ ಯಾರೇ ಆಗಿರಬಹುದು, ಆ ಹಲ್ಲೆಯಲ್ಲಿ ಆ ಒಂದು ಹಲ್ಲೆಗೆ ಒಳಪಡ್ತಿರ್ತಕ್ಕಂಥ ವ್ಯಕ್ತಿಗಳು ಯಾರಾಗಿರ್ಬೋದು, ಎಷ್ಟೇ ಬಲಾಢಿಗರಾಗಿರ್ಬೋದು, ಆ ಬಲಾಢಿಗರನ್ನು ಬಂಧಿಸ್ತಕ್ಕಂಥ ಕೆಲಸ ತಾವು ಮಾಡಲಿಲ್ಲ ಅಂತಂದರೆ ಒಂದು ವಾರ ಗಡುವಿದೆ ನಿಮಗೆ. ಆ ಒಂದು ವಾರದ ಒಳಗಡೆ ನಾವು ಅಲ್ಲಲ್ಲ,
ಇವತ್ತೇ ಆಗುತ್ತೆ ಅಂತ ಹೇಳಿ SP ಇವತ್ತೇ ಆಗುತ್ತೆ.
ಒಂದು ವಾರದ ಒಳಗಡೆ ಇಲಾಖೆಯ ಅಧಿಕಾರಿಗಳ ವಿರುದ್ಧವಾಗಿ ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
FIR ಇವತ್ತೇ ಹಾಕ್ತಾರೆ, ಒಪ್ಕೊಂಡ್ಬಿಟ್ಟಿದ್ದಾರೆ.
ಪ್ರಕಾರ ನೀವು ಅವ್ರನ್ನ ಬಂಧಿಸಲಿಲ್ಲ ಅಂದಿದ್ದ ಪಕ್ಷದಲ್ಲಿ ನಾವು ಒಂದು ವಾರದ ಒಳಗಡೆ ಒಂದು ವಾರ ನಿಮಗೂ ಗಡುವು ಕೊಟ್ಟಿರ್ತೀವಿ. ಯಾಕೆ ಅಂತಂದ್ರೆ ಒಂದು ಚಳುವಳಿ ರೂಪಿಸ್ತಾರೆ ಅಂತಂದ್ರೆ ಚಳುವಳಿ ಒಂದೇ ದಿನಕ್ಕೆ ನಾವು ಕಾರ್ಯಕ್ರಮವನ್ನು ರೂಪಿಸೋಕ್ಕಾಗಲ್ಲ. ಅಂತ ಒಂದು ಘಟನೆ ನೀವು ಈ ಇಲಾಖೆ ಮುಂದ್ಗಡೆ ನಡಿಬಾರ್ದು ಅನ್ನೋದಾದ್ರೆ ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್.